ನೋಡಿ, ನಮ್ಮೆಲ್ಲ 9ನೇ ತರಗತಿ ವಿದ್ಯಾರ್ಥಿಗಳೇ, ನಿಮ್ಮ LBA ಸೀರೀಸನ್ನು ರೇಖೆಗಳು ಮತ್ತು ಕೋನಗಳು ಅಧ್ಯಾಯದ ಮೇಲೆ ಮುಂದುವರ್ಸೋಣ. ಇಲ್ಲಿ ಮೊದಲನೇ ಪ್ರಶ್ನೆ ಏನಂತ ಬಂದಿದೆ ಅಂತ ಗಮನಿಸ್ರಿ. ಒಂದು ಚಿತ್ರವನ್ನು ಕೊಟ್ಟಿದ್ದಾರೆ ಈಗಾಗಲೇ, ಈ ರೀತಿ ಚಿತ್ರ ಇದೆ, ಗಮನಿಸ್ರಿ. ಅದರೊಳಗೆ AOC plus BOD ಅಂತ ನಾವು AOC ಕೋನ ಎಲ್ಲೈತೆ ನೋಡ್ರಿ, ಗಮನಿಸ್ರಿ. AOC ಕೋನ ಮತ್ತು BOD ಇವೆರಡು ಕೂಡಿಸಿದ್ರೆ ಎಷ್ಟದ? 85 ಡಿಗ್ರಿ ಅದ. ಹಾಗಾದ್ರೆ COD ಬೆಲೆ ಎಷ್ಟು, COD ಕೋನ ಎಷ್ಟು ಅಂತಕ್ಕಂಥದ್ದು ನಮ್ಗೆ ಪ್ರಶ್ನೆ ಅದ. ಈಗ ಮೂರು ಕೋನಗಳು ಬರ್ತವೆ ಇಲ್ಲಿ. ಒಂದನೇ ಕೋನ, ಇದು ಎರಡನೇ ಕೋನ, ಆಮೇಲೆ ಇದು ಮೂರನೇ ಕೋನ. 1 2 3, ಮೂರು ಭಾಗ ಆಗಿದೆ ಇಲ್ಲಿ ನೋಡ್ರಿ, ಈ ರೀತಿ ಇದೆ ಇದು. ಇದು ಒಂದನೇ ಕೋನ, ಇದು ಎರಡನೇ ಕೋನ, ಇದು ಮೂರನೇ ಕೋನ. ಇವು ಮೂರು ಕೂಡಿಸಿದ್ರೆ, ಮೂರು ಕೋನಗಳನ್ನು ಕೂಡಿಸಿದ್ರೆ ಏನಾಗಬೇಕದು? ಉತ್ತರ ಹೇಳ್ತೀರಿ ಯಾರೇ? ಏನಾಗಬೇಕಮ್ಮ? ಅಲ್ಲ, ನಿಮಗೆ ರೇಖೆ ಹಿಂಗಿದೆ, ಇಲ್ಲೊಂದು ಬಿಂದು ಅದ, ಹೌದಾ? ವಿರುದ್ಧವಾಗಿ ಹೆಂಗೆ ಕಿರಣಗಳದಾವ. ಇಲ್ಲಿ ಉಂಟಾಗಿರ್ತಕ್ಕಂಥ ಕೋನ ಎಷ್ಟು, ಇದರ ಅಳತೆ ಎಷ್ಟು, ಎಂಥ ಕೋನ ಅಂತೀರಿ ಇದಕ್ಕೆ? ಗುಡ್, ಸರಳ ಕೋನ ಅಂತ ಕರಿತೀವಿ. ಇದ್ರಾಗ ನಾ ಇಲ್ಲಿ ಭಾಗ ಮಾಡ್ತೀನಿ, ಹಿಂಗೆ ಬೇಕಾದಷ್ಟು ಮಾಡಲ್ಲ, 1 2 3, ಬೇಕಂದ್ರೆ ಇನ್ನೊಂದು ಮಾಡ್ರಿ ಕೊಡ್ರಿ, ಇದು ನಾಲ್ಕನೇದ, ಎಲ್ಲ ಕೂಡಿಸ್ರೆ ಎಷ್ಟು ಆಗ್ಬೇಕು? ಅವಾಗ ಒಂದು ಎಲ್ಲ ಮೂರು ಕೋನಗಳನ್ನ ಕೂಡಿಸ್ರೆ ಎಷ್ಟು ಆಗ್ಬೇಕು? 180 ಆಗ್ಬೇಕಿಲ್ಲ. ಇಷ್ಟ ಉಪಯೋಗ ಮಾಡೋದೈತಿ ಇಲ್ಲಿ, ಏನೂ ಕನ್ಫ್ಯೂಷನ್ ಮಾಡ್ಕೋಬೇಡ್ರಿ, ಲಕ್ಷ ಕೊಡ್ರಿ. ಇನ್ನೊಂದ್ಸಲ ಬಿಡಿಸ್ತಾ ಹೋಗ್ತೀನಿ, ನನ್ನ ಜೊತೆ ನೀವು ಕೂಡ ಎಲ್ಲರೂ ಬಿಡಿಸ್ಕೋತಾ ಹೋಗ್ರಿ. ಈಗ ಕೋನ್ AOB ಏನಂದಂಗಾತ್ ನಮ್ಗೆ? ಸರಳ ಕೋನ ಅಂದಂಗೆ. ಕೋನ AOB ಸರಳ ಕೋನ ಆಗೋದ್ರಿಂದ ಇದ್ರ ಬೆಲೆ ಎಷ್ಟಾಕತಿ? 180 ಡಿಗ್ರಿ ಆಗ್ತದೆ. ಇದನ್ನ ಬರೀರಿ. ಆದ್ರೆ AOB ದೊಳಗೆ ಮೂರು ಕೋನಗಳದಾವ. ಯಾವ್ಯಾವ ಮೂರು ಕೋನಗಳದಾವ? ಕೋನ್ AOC ಒಂದೈತಿ, ಕೋನ್ AOC ಒಂದೈತಿ, ಆಮೇಲೆ ಕೋನ್ COD ಒಂದೈತಿ, ಕೋನ್ COD ಒಂದೈತಿ. ಆಮೇಲೆ ಇನ್ನೊಂದು ಯಾವುದಪ್ಪ ಅಂತಂದ್ರೆ ಕೋನ ಹೆಸರಿಸ್ತೀರಿ ನೋಡ್ರಿ, AOC ಹೆಸರಿಸಿದೆ, COD ಹೆಸರಿಸಿದೆ, ಇನ್ನೊಂದು ಯಾವುದು? BOD ಐತಿ. ಕೋನ್ BOD ಐತೆ ಇಲ್ಲ? ಮೂರೂ ಕೋನಗಳನ್ನು ಕೂಡಿಸಿದ್ರೆ ಎಷ್ಟಕ್ಕೆ ಸರಿ ಐತಿ? ಈಕ್ವಲ್ ಟು ಎಷ್ಟಾಗ್ತಿದು? 180 ಡಿಗ್ರಿ ಆಯ್ತು. ಇಲ್ಲಿ ಸ್ವಲ್ಪ ಕೊಟ್ಟದ್ದು ನೋಡ್ರಿ ಏನೈತಿ, AOC BOD ಕೂಡಿ ಕೊಟ್ಟಿದ್ದೆ ನಾವು. ಕೋನ್ AOC plus cone BOD ಉತ್ನ ಮೊದಲು ಬರ್ಕೋರಿ, ಫಸ್ಟ್ ಲಾಸ್ಟ್ ಅದಾವ ನೋಡ್ರಿ, ಹೌದಾ? ಆಮೇಲೆ ಪ್ಲಸ್ ಏನು ಇಡ್ತೀನಿ ನಾನು? ಕೋನ್ COD ಇಡ್ತೀನಿ, ಈಕ್ವಲ್ ಟು ಎಷ್ಟಾಯ್ತು? 180 ಡಿಗ್ರಿ ಆಯ್ತು.
ಈಗ ಮೊದಲನೇ ಕೋನ, ಎರಡನೇ ಕೋನ ಇವೆರಡು ಕೂಡಿಸ್ಬಿಟ್ರೆ ಇದ್ರ ಮೊತ್ತ ಕೊಟ್ಟಿದ್ದ ನಾವು, ಬೆಲೆ ಕೊಟ್ಟಿದ್ದಾನೆ ಅದಕ್ಕೆ. ಇದಕ್ಕೆ ಏನಂತ ಕೊಟ್ಟಿದ್ದಾನೆ ಹೇಳ್ರಿ? 80 ಡಿಗ್ರಿ ಕೊಟ್ಟಿದ್ದಾನೆ. 80, 85, 85 ಡಿಗ್ರಿ. ಇಲ್ಲಿ ಬರ್ರಿ, 85 ಡಿಗ್ರಿ ಪ್ಲಸ್ ಕೋನ COD equal to ಎಷ್ಟು? 180 ಡಿಗ್ರಿ. ನಿಮಗೆ ಕೇಳಿದ್ದೇನು? ಕೋನ್ COD ಅಳತೆ ಎಷ್ಟು ಕೇಳಿದ್ದಾರೆ. ಕೋನ್ COD equal to ಎಷ್ಟು ಆಗ್ಬೇಕು? 180ರೊಳಗೆ ನಾವು ಎಷ್ಟು ಕಳಿಬೇಕು? 85 ಕಳಿಬೇಕು. 180ರೊಳಗೆ 85 ಕಳೆದ್ರೆ ಎಷ್ಟು ಬರ್ತೈತೆ ಅಂತ ಗೊತ್ತಾಗ್ತೈತಲ್ಲ? ಹಾಂ, ಹೇಳ್ರಿ ಹಂಗಂದ್ರೆ ಎಷ್ಟಂತ ಮಾತಾಡ್ರಿ ಎಲ್ಲರೂ, ವಿಡಿಯೋ ನೋಡೋರು ಮಾತಾಡ್ರಿ. 95 ಡಿಗ್ರಿ ಆಗ್ತದೆ. ಅಂದ್ರೆ ಕೋನ್ COD ಬೆಲೆ ಎಷ್ಟಾಯ್ತು ನಮ್ಗೆ? 95 ಡಿಗ್ರಿ ಆಯ್ತು ಅನ್ನೋದನ್ನು ನಾವು ನೋಡ್ತೀವಿ. ನೀವೇನು ಮಾಡಬೇಕು? ಪ್ರಶ್ನೆ ಎಲ್ಲ ಬರ್ಕೋತ ಕೂಡಬಾರ್ದು. ಕಚ್ಚಾದ ಹಂಗಂಗೆ ಫಾಸ್ಟಾಗಿ ಡೈಗ್ರಾಮ್ ಡ್ರಾ ಮಾಡಿ ಅದನ್ನು ಅರ್ಥ ಮಾಡ್ಕೊಂಡು ಬಿಡಿಸ್ಕೋತ ಹೋಗ್ಬಿಡ್ಬೇಕು. ಹೌದಾ? ಎಲ್ಲಿ ಡೈಗ್ರಾಮ್ ಬರ್ತಾವಲ್ಲ, ಸ್ವಲ್ಪ ನನ್ನ ಜೊತೆ ಡೈಗ್ರಾಮ್ ತೆಗೀರಿ. ತೆಗೆದ ನೀವೇನು ಮಾಡಬೇಕು? ಬಿಡಿಸ್ಬೇಕು. ಅರ್ಥ ಆಯ್ತಲ್ಲ? 95 ಡಿಗ್ರಿ ಎಲ್ಲಿ ಐತೆ ನಮ್ಗೆ? ಆಪ್ಷನ್ ಸಿದಾಗ ಐತೋ ಇಲ್ಲ? ಹಾಗಾಗಿ ಸಿ ಇದ್ದದ್ದು ಏನಾಗತ್ತೆ ನಮಗೆ ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತದೆ ಅನ್ನೋದನ್ನು ತಿಳ್ಕೊತೀವಿ. ಎಲ್ಲರಿಗೂ ಅರ್ಥ ಆಯ್ತು ಇಷ್ಟು? ಮುಂದಿನ ಪ್ರಶ್ನೆಗೆ ಸಾಕ್ತೀನಿ ನೋಡಿ. ಎರಡನೇ ಪ್ರಶ್ನೆ ಏನಿದೆ ಅಂತೇಳಿ, ಒಂದು ಕೋನವು ಇನ್ನೊಂದು ಕೋನದ ಅರ್ಧವಾಗಿರುವ ಪೂರಕ ಕೋನಗಳ ಜೋಡಿಯು ಅಂತ ಹೇಳ್ತಾರೆ. ಈಗ ಮೊದಲನೇ ಮಾಹಿತಿ ನಮ್ಗೆ ಏನು ಬೇಕಂದ್ರೆ ಪೂರಕ ಕೋನಗಳು ಅಂದ್ರೆ ಏನು ಅಂತ ಗೊತ್ತಿರ್ಬೇಕು ನಮ್ಗೆ. ಯಾವಾಗ ಎರಡು ಕೋನಗಳಿಗೆ ಪೂರಕ ಅಂತ ಹೇಳ್ತೀರಿ? ನಿಮ್ಗೊಂದು ಕೋನ ಐತಪ್ಪ, ಈಗ ಕೋನ ಎ ಅಂತ ಒಂದೈತಿ ಮತ್ತು ಕೋನ ಬಿ ಅಂತ ಒಂದೈತಿ. ಇವೆರಡು ಕೋನಗಳಿಗೆ ನಾವು ಯಾವಾಗ ಪೂರಕ ಕೋನಗಳಂತ ಹೇಳ್ತೀವಿ? ಸ್ವಲ್ಪ ಹೇಳ್ತೀಯಪ್ಪ. ಯಾವಾಗ? ಅಲ್ಲೇ ಕುಂತ ಹೇಳ. ಯಾವ?
ಎರಡು ಕೋನಗಳ ಮೊತ್ತ 180 ಡಿಗ್ರಿ.
ಹಾಂ, ಎರಡು ಕೋನಗಳ ಮೊತ್ತ ಎಷ್ಟಂತ ಹೇಳ್ತೀನಿ ನೀನು? 180 ಡಿಗ್ರಿ. ನೀ ಹೇಳೋದು ಸರಿ ಐತೋ ಇಲ್ಲ ನಾವು ನೆನಪು ಮಾಡ್ಕೊ. ನೀವು ಹೇಳ್ತೀರಿ ಮುಂದೆ ಕೂತವ್ರ, ಸರಿ ಐತಮ್ಮ ಹೇಳೋದಾ? ಅವ ತಪ್ಪು ಹೇಳತ್ತಾನ. ಎರಡು ಕೋನಗಳನ್ನು ಕೂಡಿಸಿದ್ರೆ ಎಷ್ಟು? 90 ಡಿಗ್ರಿ ಇತ್ತು ಅಂದ್ರೆ ಅವಕ್ಕೆ ಏನಂತ ಕರೀತಾರ? ಪೂರಕ ಕೋನಗಳಂತ ಕರೀತಾರೆ. ಯಾವಾಗ ಅವೆರಡು ಕೂಡಿಸಿದ್ರೆ 180 ಡಿಗ್ರಿ ಆಗ್ತೈತಿಲ್ಲ, ಅವಾಗ ಏನಂತ ಕರೀತಾರ? ಪರಿಪೂರಕ ಅಂತ ಕರೀತಾರೆ. ನೆನಪಿಟ್ಕೋರಿ, ಪರಿಪೂರಕ ಅಂದ್ರೆ ಎರಡು ಕೋನಗಳ ಮೊತ್ತ ಎಷ್ಟಿರಬೇಕು? ಎಷ್ಟಿರಬೇಕು? 180 ಡಿಗ್ರಿ ಇರಬೇಕು. ಪೂರಕ ಕೋನಗಳಂದ್ರೆ ಏನಿರಬೇಕು? ಅವೆರಡರ ಮೊತ್ತ ಎಷ್ಟಿರಬೇಕು? 90 ಡಿಗ್ರಿ ಇರಬೇಕು. ಇದು ನಿಮ್ಮ ಮಾಹಿತಿ ಮೊದಲು ಇರಬೇಕು. ಪ್ರಶ್ನೆ ಸ್ವಲ್ಪ ವಿಚಾರ ಮಾಡುವಂಗೈತೆ ನೋಡ್ರಿ. ಒಂದು ಕೋನವು ಇನ್ನೊಂದು ಕೋನದ ಅರ್ಧವಾಗಿರುವ, ಒಂದು ಇನ್ನೊಂದರ ಅರ್ಧ ಎಲ್ಲೈತಿ? 50ರ ಅರ್ಧ 40 ಆಗೋದಿಲ್ಲ ಅಂದ್ರೆ ಇದು ಆಪ್ಷನ್ ನಿಮಗೆ ಸರಿ ಆಗೋದಿಲ್ಲ. 120ರ ಅರ್ಧ ಅರ್ಧ 60 ಆಕತಿ ಅಂದ್ರೆ ಇದು ಆಗಬಹುದು ನನ್ನ ವಿಚಾರ. 55ರ ಅರ್ಧ 35 ಆಗೋದಿಲ್ಲ ಅಂದ್ರೆ ಇದು ಉತ್ತರ ಆಗೋದಿಲ್ಲ. 60ರ ಅರ್ಧ 30 ಇದು ಆಗಬಹುದು. ಹಾಂ, ಇನ್ನು ಈ ಎರಡರೊಳಗೆ ಚಾಯ್ಸ್ ಹೆಂಗೆ ಮಾಡೋರ? ಅವು ಎರಡು ಕೂಡಿಸ್ರೆ ಎಷ್ಟಾಗಬೇಕು? ಅವು ಪರಿಪೂರಕ ಅದಾವು. ಒಂದು ಕೋನ ಮತ್ತು ಕೋನದ ಅರ್ಧ ನೋಡಿ, ಇನ್ನೊಂದು ಕೋನದ ಅರ್ಧವಾಗಿರುವ ಪೂರಕ ಕೋನಗಳ ಜೋಡಿ ಕೇಳ್ತಾನವ. ಇಲ್ಲಿ ಒಂದನೇ ಕೋನ ಇಲ್ಲಿ 120, ಇದು ಅರ್ಧ. ಹೌದು, ಅರ್ಧ ಐತಿ. ಆದ್ರೆ ಎರಡು ಕೂಡಿಸ್ರೆ ಎಷ್ಟು ಆಕೈತದ? 180 ಆಕೈತಿ. ನಮಗೆ ಎರಡು ಕೂಡಿಸ್ರೆ ಎಷ್ಟು ಬರ್ಬೇಕು? 90 ಬರ್ಬೇಕಲ್ಲ. ಹಂಗಂದ್ರೆ ಇದು ಕೂಡ ಉತ್ತರ ಆಗೋದಿಲ್ಲ. ಅಂದ್ರೆ ಉತ್ತರ ಯಾವ್ದಾಯ್ತು? ಡಿ ಆತೋ ಇಲ್ಲ? 60 ಮತ್ತು 30 ಕೂಡಿಸಿದ್ರೆ ಎಷ್ಟಾಕತಿ ನೋಡ್ರಿ. 60 ಮತ್ತು 30 ಡಿಗ್ರಿ, ಇವೆರಡು ಕೂಡಿಸೋದ್ರಿಂದ ನಮಗೆ ಎಷ್ಟು ಬಂತು? 90 ಡಿಗ್ರಿ. 90 ಡಿಗ್ರಿ ಆತಂದ್ರೆ ಅವಾಗ ಅದಕ್ಕೆ ಏನು ಅನ್ಬೇಕು? ಪೂರಕ ಕೋನಗಳ ಜೋಡಿ ಅಂತ ಕರಿಬೇಕು. ಆದ್ದರಿಂದ ಸರಿಯಾಗಿರ್ತಕ್ಕಂಥ ಉತ್ತರ ಯಾವ್ದಾಗ್ತೈತೆ ನಮಗೆ? ಡಿ ಸರಿಯಾಗಿರ್ತಕ್ಕಂಥ ಉತ್ತರ, 60 ಡಿಗ್ರಿ ಕಾಮ 30 ಡಿಗ್ರಿ. ನಾ ಇಲ್ಲಿ ಎಷ್ಟು ಬರಿತೀನಲ್ಲ ಮಾಹಿತಿ, ನಿಮ್ಮ ಕಚ್ಚಾ ನೋಟ್ಬುಕ್ದಾಗ ನೀಟಂಗಿ ನೀವು ನನ್ನ ವಿಚಾರ ಸರಣಿ ಏನು ಬರ್ತದಲ್ಲ ಇದನ್ನ ಅರ್ಥ ಮಾಡ್ಕೋತ ವಿಡಿಯೋ ನೋಡ್ಕೊಂತ ಬರ್ಕೊಂತ ಹೋಗ್ಬೇಕು. ಇದನ್ನ ಎಲ್ಲರೂ ರೂಢಿಸ್ಕೊಡ್ರಿ. ಆವಾಗ ಮಾತ್ರ ನಿಮ್ಗೆ ವಿಷಯ ಸಂಬಂಧ ಬರುತ್ತೆ. ನೀವು ಹ್ಯಾಟ್ ಮಾಡೋದಾಗ್ಲಿ, ಬರೀ ಇದೊಂದು ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಐತೆ ಅಂದ ಕೂಡಲೇ ಇದಕ್ಕಿದು ಉತ್ತರ ಬಿಡು ಅಂತ ಹೇಳಿ ನೆನಪಿಡೋದಾಗ್ಲಿ ಮಾಡಕ್ಕೆ ಹೋಗ್ಬೇಡ್ರಿ. ವಿಷಯವನ್ನು ಅರ್ಥ ಮಾಡಿಕೊಂಡು ಕೆಲಸ ಮಾಡಿ. ನಿಮ್ಮ ವಿಷಯ ಶಿಕ್ಷಕರು ಸಾಕಷ್ಟು ಎಲ್ಲ ವಿಷಯಗಳನ್ನು ಚರ್ಚೆ ಮಾಡಿದ್ದಾರೆ. ಇದನ್ನು ಹೆಚ್ಚುವರಿಯಾಗಿ ನಾನು ನಿಮಗೆ ಸಪೋರ್ಟ್ ಮಾಡಾಕತ್ತೀನಿ. ಇದನ್ನು ಸರಿಯಾಗಿ ಉಪಯೋಗ ತೊಗೊಂಡು ಎಲ್ಲರೂ ಕೆಲಸ ಮಾಡ್ಬೇಕು. ನೋಡ್ರಿ, ಮುಂದಿನ ಪ್ರಶ್ನೆ, ಮೂರನೇ ಪ್ರಶ್ನೆ ಏನಿದೆ ಅಂತ ನೋಡ್ರಿ. ಸರಳ ರೇಖೆಯ ಮೇಲಿರುವ ಜೋಡಿ ಕೋನಗಳನ್ನು ಹೀಗೆ ಎನ್ನುವರು. ಒಂದು ಸರಳ ರೇಖೆ ಅದ, ಒಂದು ಸರಳ ರೇಖೆ ಮೇಲೆ ಏನದ? ಜೋಡಿ ಕೋನಗಳದಾವ. ಈಗ ಒಂದು ಸರಳ ರೇಖೆ ತಗೊಳ್ಳೋಣ. ಇದನ್ನ AB ಅಂತ ನಾನು ಹೆಸರಿಸ್ಕೋತೀನಿ. ಇದೊಂದು ಸರಳ ರೇಖೆ, ಹೌದಾ? ಇದ್ರ ಮೇಲೆ ಒಂದು ಜೋಡಿ ಕೋನ ಹಿಂಗೆ ತಗೊಳ್ಳೋಣ. ಇದನ್ನ OC ಅಂತ ಹೆಸರಿಸ್ಕೊಳ್ಳೋಣ. ಇಲ್ಲೊಂದು ಜೋಡಿ ಕೋನ ಅಂತ, ಇದು ಒಂದನೇ ಕೋನ ಮತ್ತು ಎರಡನೇ ಕೋನ. ಇವಕ್ಕೆ ಏನಂತ ಕರೀತಾರ ಅನ್ನೋದಿಲ್ಲಿ ಪ್ರಶ್ನೆ ಐತಿ. ಶೃಂಗಾಭಿಮುಖ ಕೋನಗಳಂತಾರೋ, ಪರಿಪೂರಕ ಕೋನಗಳಂತಾರೋ, ಸರಳಯುಗ್ಮ ಕೋನಗಳಂತಾರೋ ಅಥವಾ ಸರಳಾಧಿಕ ಕೋನ ಅಂತಾರೋ ಅನ್ನೋದು ಪ್ರಶ್ನೆ ಅದ. ಶೃಂಗಾಭಿಮುಖ ಕೋನಗಳಂತೂ ಆಗೋದಿಲ್ಲ, 1 2. ಪರಿಪೂರಕ ಅಂದ್ರೆ ಎರಡು ಕೂಡಿಸ್ರೆ ಎಷ್ಟಾಗಬೇಕು? 180. 180 ಆಗತ್ತಲ್ಲ? ಎರಡು ಕೂಡಿಸ್ರೆ ಎಷ್ಟಾಗಬೇಕು? 100. ಸರಳ ರೇಖೆಯ ಮೇಲಿರುವ ಜೋಡಿ ಕೋನಗಳನ್ನು ಹೀಗೆ ನೋರು. ನಾ ಇಲ್ಲಿ ಡಯಾಗ್ರಾಮ್ ತೆಗ್ದೀನಿ. ಹಾಂ, ಹಂಗೆ ಡೌಟ್ ಬರ್ತೈತಿ ಇಲ್ಲಿ ನೋಡ್ರಿ. ಈಗ ಇವು ಜೋಡಿ ಆಗ್ತಾವ ಇಲ್ಲಿ ನೋಡ್ರಿ. ಸಾರಿ, ಇದು ಸರಳ ರೇಖೆ ಮೇಲೆ ಐತಲ್ಲ, ಸರಳ ರೇಖೆ ಮೇಲೆ ಇರೋದ್ರಿಂದ ಇದು ಸರಿಯಾಗಿರ್ತಕ್ಕಂಥ ಉತ್ತರ ಆಗತ್ತೈತಿ. ಆಮೇಲೆ ಇನ್ನೊಂದು ಪರಿಪೂರಕ ಸರಳ ರೇಖೆ ಮೇಲಿರುವ ಜೋಡಿ ಕೋನಗಳನ್ನು ಹೀಗೆ ನೋರು, ಪರಿಪೂರಕ ಕೋನಗಳು. ಸರಿ, ಅಂದ್ರೆ ಸರಿಯಾಗಿರ್ತಕ್ಕಂಥ ಉತ್ತರ ಯಾವ್ದಾಗ್ತೈತಿ ನಮಗೆ? ಬಿ ಆಗ್ತದೆ. ಬಿ ಇದ್ದದ್ದು ಉತ್ತರ ಅಂತಕ್ಕಂಥದ್ದು ನೋಡ್ತೀವಿ. ಇಲ್ಲಿ ಇನ್ನೊಂದು ಪ್ರಶ್ನೆ ಏನು ಬರ್ತದಂದ್ರೆ, ಬಿ ಪರಿಪೂರಕ ಅಂತ ಬರೀತೀನಿ, ಆದ್ರೆ ಸ್ವಲ್ಪ ಲಕ್ಷ ಕೊಡ್ರಿ. ಸರಳ ಯುಗ್ಮ ಬರೇ ಜೋಡಿ ಕೋನ, ಇದು ಒಂದೆರಡು ಜೋಡಿ ಇದಪ್ಪ, ಸರಳ ಯುಗ್ಮನೂ ಆಗ್ತದೇನೋ ಅಂತ ಅನಿಸ್ಬಿಡ್ತದೆ ನಾವು. ಇದು ಹೆಂಗಿತ್ತಂದ್ರೆ ಇದು ಒಂದನೇ ಕೋನ, ಇದು ಎರಡನೇ ಕೋನ, ಇದು ಏನೋ ಜೋಡಿ ಕೋನ ಆಕತಿಲ್ಲ, ಜೋಡಿ ಕೋನ ಆಕತಿಲ್ಲ. ಇಲ್ಲಿ ಒಂದು ಗೊಂದಲ ಐತೆ. ಸರಳ ಯುಗ್ಮ ಅಂತ ಎದಕ್ಕಂತೀರಿ ನೀವು? ನೋಡ್ರಿ, ಪ್ರಶ್ನೆಯಲ್ಲಿ ಒಂದು ಗೊಂದಲ ಆಗ್ತದ, ನಾನು ಗಮನಿಸಿದೆ. ಪರಿಪೂರಕನೂ ಆಗ್ತಾವ, ಸರಳ ಯುಗ್ಮನೂ ಆಗ್ತಾವ. ಇಲ್ಲಿ ನಿಮ್ಮ ಪಠ್ಯಪುಸ್ತಕದಾಗ ಒಂದು ಹೇಳಿಕೆ ಬಂದದ ನೋಡ್ರಿ. ಏನಂತ ಬಂದಿದೆ ಅಂದ್ರೆ, ಎರಡು ಪಾರ್ಶ್ವಕೋನಗಳ ಮೊತ್ತ 180 ಡಿಗ್ರಿ ಆದರೆ ಆ ಕೋನಗಳ ಸಾಮಾನ್ಯವಲ್ಲದ ಬಾಹುಗಳು ಸರಳ ರೇಖೆಯನ್ನು ಉಂಟು ಮಾಡ್ತವೆ. ಎರಡು ಪಾರ್ಶ್ವಕೋನಗಳ ಮೊತ್ತ ಅಂದ್ರೆ ಈಗ 1 2, ಈ ಒಂದನೇ ಕೋನ ಮತ್ತು ಎರಡನೇ ಕೋನ ಕೂಡಿಸಿದ್ರೆ, ಕೋನ 1 ಕೋನ 2 ಎರಡು ಕೂಡಿಸಿದ್ರೆ 180 ಡಿಗ್ರಿ ಉಂಟು ಮಾಡಿತ್ತು ಅಂದ್ರೆ ಅದು ಸರಳ ರೇಖೆಯನ್ನು ಉಂಟು ಮಾಡ್ತೈತಿ. ಹೌದಾ? ಇಲ್ಲಿ ಕೊಟ್ಟದ್ದು ಏನೈತಿ, ಇದು ಸರಳ ರೇಖೆ ಮೇಲೆ ಒಂದು ಜೋಡಿ ಕೋನ ಐತೆ ಅಂದ್ರೆ ಇವೆರಡು ಕೂಡಿಸಿದ್ರೆ ಎಷ್ಟಾಗಬೇಕು? ಅದು 180 ಡಿಗ್ರಿ ಆಗ್ಬೇಕು ನನ್ನ ಪ್ರಕಾರ. ಹಾಗಾಗಿ ಪರಿಪೂರಕ ಕೋನಗಳ ಉತ್ತರ ಅಂತ ಕೊಟ್ಟಿದ್ದೀನಿ. ಅದ್ರ ಜೊತೆಗೆ ಇನ್ನೊಂದು ಆಯ್ಕೆನೂ ಇಲ್ಲಿ ಸರಿ ಆಗ್ತದೆ ನೋಡ್ರಿ. ಸಿ ಯಾವ್ದಂದ್ರೆ ಅವೆರಡು ಕೂಡಿಸಿದ್ರೆ 180 ಆಗ್ತೈತಿ ಅಂದ್ರೆ ಆ ಜೋಡಿಗೆ ಏನಂತ ನಾವು ಹೇಳ್ತೀವಿ? ಸರಳ ಯುಗ್ಮ ಅಂತ ಹೇಳ್ತೀವಿ. ಸರಳ ಯುಗ್ಮ ಕೋನಗಳು ಅಂತಲೂ ಹೇಳ್ಬೋದು. ಸರಳ ಯುಗ್ಮ ಕೋನಗಳು, ಯುಗ್ಮ ಕೋನಗಳು. ನಿಮ್ಮ LBA ಪ್ರಶ್ನೆ ಕೋಟಿಯಲ್ಲಿ ಏನು ಕೊಟ್ಟಿದ್ದಾರೆ ಅಂದ್ರೆ ಉತ್ತರ ಸರಳ ಯುಗ್ಮ ಕೋನಗಳು ಅಂತ ಕೊಟ್ಟಿದ್ದಾರೆ. ಆದರೆ ಪರಿಪೂರಕ ಕೋನಗಳನ್ನು ಕೂಡ ಅದಕ್ಕೆ ಉತ್ತರ ಆಗ್ತದೆ. ನೀವು ಬಿ ಬರೆದ್ರೂ ನಾವು ಅಂಕಗಳನ್ನು ಕೊಡ್ತೀವಿ, ಸಿ ಬರೆದ್ರೂ ಕೂಡ ಅಂಕಗಳನ್ನು ಕೊಡ್ತೀವಿ. ಕನ್ಫ್ಯೂಷನ್ ಮಾಡ್ಕೋಬೇಡ. ಮುಂದಿನ ಪ್ರಶ್ನೆ ನೋಡ್ರಿ. ಏನಪ್ಪ ಪ್ರಶ್ನೆ? ಎರಡು ಕೋನಗಳು ಸಾರಿ ರೇಖೆಗಳು ಛೇದಿಸಿದಾಗ ಸರಿಯಾದ ಹೇಳಿಕೆ. ಎರಡು ರೇಖೆಗಳು ಒಂದಕ್ಕೊಂದು ಛೇದಿಸ್ತಾವೆ. ಇದು ಒಂದು ರೇಖೆ ತಗೊಳ್ಳೋಣ, ಇದಕ್ಕೆ ಏನಾರ ಒಂದು ಹೆಸರು ಕೊಡ್ರಿ, AB ಅಂತ ಹೆಸರು ಕೊಡೋಣ. ಇದು ಒಂದು ರೇಖೆ. ಇನ್ನೊಂದು ರೇಖೆ ಇದನ್ನೇನಂತ ಹೆಸರು ಕೊಡೋಣ? CD ಅಂತ ಕೊಡೋಣ. ಕೋನಲ್ಲಿ ಎರಡು ಛೇದಿಸಿದವು, ಹೌದಾ? ಎರಡು ರೇಖೆಗಳು ಛೇದಿಸಿದಾಗ ಸರಿಯಾದ ಹೇಳಿಕೆ, ಪಾರ್ಶ್ವಕೋನಗಳು ಯಾವಾಗಲೂ ಪೂರಕ ಆಗಿರುತ್ತವೆ. ಪಾರ್ಶ್ವಕೋನಗಳು, ನೀವು ಹಿಂಗೆ ಪಾರ್ಶ್ವ ಅಂದ್ರೆ ಹೆಂಗೆ ತಗೋತೀರಿ? ಈಗ ಒಂದು ಕೋನ ಇಲ್ಲಿ AOC ತೊಗೊಂಡೆ ಅಂದ್ರೆ ಇದ್ರ ಬಾಜುಕ್ಕೆ ಒಂದು ಸಾಮಾನ್ಯ ಬಾಹು ಬರುವಂಗೆ ತಗೋಬೇಕು. ಇದು ಒಂದನೇ ಕೋನ, ಎರಡನೇ ಕೋನ, ಇದು ಪಾರ್ಶ್ವ ಕೋನಗಳ ಜೊತೆ, ಹೌದಾ? ಈಗ ಹಿಂಗೂ ತಗೋಬೋದು, 2 3 ತಗೋಬೋದು. ಇಲ್ಲಿ 4 ಕೋನಗಳು ಉಂಟಾಗಿದಾವೆ, ಇದು ನಾಲ್ಕನೇ ಕೋನ. 1 2 ಅಥವಾ 2 3, 3 4, 4 1 ಹಿಂಗೂ ತಗೋಬೋದು. ಪಾರ್ಶ್ವ ಕೋನಗಳು ಯಾವಾಗಲೂ ಪೂರಕ ಆಗಿರ್ತವೆ. ಪೂರಕ ಅಂದರೆ ಎರಡು ಕೂಡಿಸಿದ್ರೆ 90 ಇರಬೇಕು. 90 ಅಂತೂ ಇರಂಗಿಲ್ಲ. 1 2 ಕೂಡಿಸ್ರಿ ಎಷ್ಟು ಇರ್ತೈತಿ? 180 ಇರ್ತೈತಿ. 2 3 ಕೂಡಿಸಿದ್ರೆ ಅದು 180 ಇರ್ತೈತಿ. ಅಂದ್ರೆ ಇದು ಆಗುವುದಿಲ್ಲ, ಸರಿಯಾಗಿರ್ತಕ್ಕಂಥ ಉತ್ತರ ಅಲ್ಲ ಅನ್ನಂಗೆ ಆತು. ಇನ್ನು ಪಾರ್ಶ್ವ ಕೋನಗಳು ಯಾವಾಗಲೂ ಪರಿಪೂರಕ ಆಗಿರ್ತವೆ. ನೋಡ್ರಿ, 1 2 ಕೋನ್ 1 ಕೋನ್ 2 180 ಇರ್ತೈತಿ. ಕೋನ್ 2 ಪ್ಲಸ್ ಕೋನ್ 3 ಇದು ಎಷ್ಟು ಇರ್ತೈತಿ? ಕೋನ್ 3 ಇದು. ಕೋನ್ 2 ಮತ್ತು ಕೋನ್ 3 ಇದನ್ನು ಕೂಡಿಸಿದ್ರು ಕೂಡ ಎಷ್ಟು ಇರ್ತೈತಿ ಹೇಳ್ರಿ? 180 ಡಿಗ್ರಿ ಇರ್ತೈತಿ. 180 ಡಿಗ್ರಿ ಇರ್ತೈತಿ. ಯಾಕೆ ಹಿಂಗೆ ಆಗತೈತಿ ಇದು ನೋಡ್ರಿ, 180 ಡಿಗ್ರಿ. ಹಂಗೆ ಇನ್ನು ಮುಂದಿನ ಬರೀದು ಬ್ಯಾಡ ನೋಡ್ರಿ. 1 2 2 3 3 4 4 1 ಈ ಕಾಂಬಿನೇಷನ್ ತೊಗೊಂಡ್ರು ಕೂಡ 180 ಡಿಗ್ರಿ ಆಗ್ತದೆ. ಅಂದ್ರೆ ಪಾರ್ಶ್ವ ಕೋನಗಳು ಯಾವಾಗಲೂ ಏನಾಗಿರ್ತಾವ ಅಂದಂಗಾತು? ಪರಿಪೂರಕ ಆಗಿರ್ತಾವ. ಇಲ್ಲಿ ನಮಗೆ ಬಿ ಇದ್ದದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತದೆ ಅನ್ನೋದನ್ನು ಗಮನಿಸಬೇಕು. ಪಾರ್ಶ್ವ ಕೋನಗಳು ಯಾವಾಗಲೂ ಪರಿಪೂರಕ ಆಗಿರ್ತವೆ. ಹಂಗೆ ಮುಂದಿನ ಆಪ್ಷನ್ ನೋಡಿಬಿಟ್ಟು, ಅಭಿಮುಖ ಕೋನಗಳು ಯಾವಾಗಲೂ ಪರಿಪೂರಕ ಆಗಿರಂಗಿಲ್ಲ. 1 3 4 2 ಸಮ ಆಗಿರ್ತಾವೆ ಶೃಂಗಾಭಿಮುಖ ಕೋನಗಳು. ಅಭಿಮುಖ ಕೋನಗಳು ಯಾವಾಗಲೂ ಪೂರಕ ಆಗಿರ್ತಾವೆ, ಹಂಗೂ ಆಗಿರಂಗಿಲ್ಲ, ಯಾವಾಗಲೂ ಆಗಿರಂಗಿಲ್ಲ. ಲಂಬವಾಗಿ ಛೇದಿಸಿದ್ದು ಹತ್ರ ಅಂದ್ರೆ ಅಷ್ಟು, ಆವಾಗ ಅಭಿಮುಖ ಕೋನಗಳ ಪರಿಪೂರಕ, ಸಾರಿ ಇಲ್ಲ, ಅದು ಸಾಧ್ಯ ಆಗೋದಿಲ್ಲ. ಅದಕ್ಕೆ ಸಿ ಮತ್ತು ಡಿ ಸರಿಯಾಗಿರ್ತಕ್ಕಂಥ ಹೇಳಿಕೆ ಅಲ್ಲ, ಸರಿಯಾಗಿರ್ತಕ್ಕಂಥ ಹೇಳಿಕೆ ಬಿ ಅದ, ಅದನ್ನು ಗಮನಿಸಬೇಕು, ಅದನ್ನು ಉತ್ತರವನ್ನು ಹೇಳಬೇಕು. ಸರಿ, ಮುಂದಿನ ಒಂದು ಪ್ರಶ್ನೆಗೆ ಸಾಗೋಣ. ಪ್ರಶ್ನೆ ಏನಿದೆ ಅಂತ ನೋಡ್ರಿ, ಗಮನಿಸ್ರಿ. ಐದನೇ ಪ್ರಶ್ನೆ, ಎರಡು ಸಮಾಂತರ ರೇಖೆಗಳನ್ನು ಛೇದಿಸುವ ಒಂದು ರೇಖೆಯು, ಎರಡು ಸಮಾಂತರ ರೇಖೆಗಳನ್ನು ಛೇದಿಸುವ ಒಂದು ರೇಖೆಯು ಒಂದೇ ಬದಿಯಲ್ಲಿರುವ ಎರಡು ಆಂತರಿಕ ಕೋನಗಳ ಅನುಪಾತ 2:3 ಆದರೆ ಆ ಎರಡು ಕೋನಗಳಲ್ಲಿ ದೊಡ್ಡ ಕೋನವು ಅಂತಕ್ಕಂಥದ್ದು ಪ್ರಶ್ನೆ ಇದೆ. ನಾನೊಂದು ಡಯಾಗ್ರಾಮ್ ಹಾಕ್ತೀನಿ, ನೀವು ನನ್ನ ಜೊತೆ ಡ್ರಾ ಮಾಡ್ರಿ, ಅರ್ಥ ಮಾಡ್ಕೋತ ಸಾಗ್ರಿ ಇದನ್ನ. ಇದನ್ನು ಒಂದನೇ ಲೈನ್ ಇದು, ಎ ಬಿ ಬೇಡ, ಇದು ಲೈನ್ 1 ಅನ್ನು ಎಲ್ ಅಂತ ನಾ ನಿರೂಪಿಸ್ತೀನಿ. ಇದನ್ನು ಹಂಗೆ ಕಚ್ಚಾ ಆಕೃತಿ ಹಾಕ್ರಿ, ಇದ್ರ ಕೆಳಗೆ ಸಮಾಂತರ ಆಗುವಂಗೆ ಇನ್ನೊಂದು ಲೈನ್ ಹಾಕ್ರಿ, ಇದಕ್ಕೆ ಎಮ್ ಅಂತ ಹೆಸರು ಕೊಡೋಣ, ಹೌದಾ? ಆಮೇಲೆ ಒಂದು ಛೇದಕ ರೇಖೆ, ಇದಕ್ಕೊಂದು ಛೇದಕ ರೇಖೆ, ಹಿಂಗೊಂದು ಛೇದಕ ರೇಖೆ ಹಾಕೋಣ. ಆಮೇಲೆ ಈ ಛೇದಕ ರೇಖೆನ ಏನಂತ ಹೆಸರು ಕೊಡ್ತೇನೆ ಅಂದ್ರೆ ಎಕ್ಸ್ ಅಂತ ಹೆಸರು ಕೊಡ್ತೇನೆ. ಈಗ ಏನು ಹೇಳ್ತಾನೆ, ಎಕ್ಸ್ ಬೇಡ, ಎಕ್ಸ್ ಬಿಟ್ಟ ಕೊಡುವಂತದ್ರಿ, ಎಕ್ಸ್ನ ಮುಂದೆ ಬಳಸೋದಿನಿ, ಅದಕ್ಕೆ ಎಲ್ ಎಮ್, ಇದಕ್ಕೆ ಎನ್ ಕೊಡ್ರಿ ಅನುಕ್ರಮವಾಗಿ, ಹೌದಾ? ಎನ್ ಅಂತ ಕೊಡ್ರಿ. ಈಗ ಛೇದಕ ರೇಖೆಯ ನೋಡ್ರಿ, ಎರಡು ಸಮಾಂತರ ಸರಳ ರೇಖೆಗಳನ್ನು ಛೇದಿಸುವ ಒಂದು ಛೇದಕ ರೇಖೆಯ ಒಂದೇ ಬದಿಯಲ್ಲಿರುವ ಆಂತರಿಕ ಕೋನಗಳು, ನೀವು ಆ ಕಡೆ ಭಾಗರೇ ತಗೋರಿ, ಈ ಕಡೆ ಭಾಗರೇ ತಗೋರಿ, ಇಲ್ಲಿ ನೋಡ್ರಿ ಒಂದೇ ಬದಿಯಲ್ಲಿರ್ತಕ್ಕಂಥ ಆಂತರಿಕ ಕೋನಗಳು ಇವು ತಗೋರಿ, ಹೌದಾ? ಈಗ ಏನ ನಾ ಕೋನ್ ಮಾರ್ಕ್ ಮಾಡಿದ್ನಲ್ಲ, ಇವು ಯಾವ ಅನುಪಾತದೊಳಗೆ ಅದಾವ? 2:3 ಅದಾವ. ಅಂದ್ರೆ ಒಂದ 2x ತಗೊಳ್ಳೋನು, ಇನ್ನೊಂದು ಎಷ್ಟು ತಗೊಳ್ಳೋನು? 3x ತಗೊಳ್ಳೋನು, ಹೌದಾ? ಇದ್ರೊಳಗೆ ದೊಡ್ಡ ಕೋನ ಯಾವುದು? 3x ಐತ್ಲೆ, ಇದು ದೊಡ್ಡ ಕೋನ ಆಕೈತಿ. ಆದ್ರೆ ಒಂದು ರೂಲ್ ಐತಿ ಇಲ್ಲಿ, ಏನಂದ್ರೆ ನಿಯಮ ಐತಿ ಏನಂದ್ರೆ, ಒಂದು ಜೊತೆ ಸಮಾಂತರ ಸರಳ ರೇಖೆಗಳನ್ನು ಸರಿಯಾಗಿ ಕೇಳಿಸ್ಕೊರಿ ಎಲ್ಲರೂ, ಒಂದು ಜೊತೆ ಸಮಾಂತರ ಸರಳ ರೇಖೆಗಳನ್ನು ಒಂದು ಛೇದಕ ರೇಖೆಯು ಕತ್ತರಿಸಿದಾಗ ಅಥವಾ ಛೇದಿಸಿದಾಗ ಒಂದೇ ಪಾರ್ಶ್ವದಲ್ಲಿ ಉಂಟಾಗಿರುವ ಅಂತರ್ಕೋನಗಳ ಮೊತ್ತವು ಯಾವಾಗಲೂ ಹೇಳ್ತೀರಿ ಯಾರಾದರೂ 180 ಡಿಗ್ರಿ ಇರ್ತದ. ಒಂದೇ ಪಾರ್ಶ್ವದಲ್ಲಿರ್ತಕ್ಕಂಥ ಅಂತರ್ಕೋನಗಳು ನಮಗೆ ಪರಿಪೂರಕ ಆಗಿರ್ತವೆ ಅಂತಕ್ಕಂಥದ್ದು ನಿಯಮ ಇದೆ. ಈ ನಿಯಮವನ್ನು ಸ್ಮರಿಸ್ಕೊಳ್ರಿ. ಹೀಗಾಗಿ ನಮಗೆ ಕೋನ 2x ಮತ್ತು ಕೋನ 3x ಇವೆರಡು ಕೂಡಿಸಿದ್ರೆ ಎಷ್ಟಿರಬೇಕು? ನಾ ಈಗ ತಾನೇ ಹೇಳಿದ್ನೆ, ಈಗರೇ ಹೇಳ್ರಿ ಎಷ್ಟಿರಬೇಕು? 180 ಡಿಗ್ರಿ ಇರಬೇಕು. 180 ಡಿಗ್ರಿ ಬರೀರಿ. 2x 3x ಇದನ್ನ ಈ ಕಡೆ ಬರ್ಕೊಂಡದ ಆ ಕಡೆನೂ ಬರಿಬೋದಾ, ಅದು ಸರಿ ಹೋಗ್ತದ. ಸರಿ, ಇವೆರಡು ಕೂಡಿಸಿದ್ರೆ 180 ಡಿಗ್ರಿ ಇರಬೇಕು, ಬರದ್ರಿ. ಈಗ ಕೂಡಿಸ್ಕೊಳ್ಳೋನು, ಇದು ಕೋಣದ ಸಿಂಬಾಲ್ ಬಿಡ್ತೇನೆ, 2 3 ಅಷ್ಟೇ ಕೊಡ್ತೀನಿ, ಡೈರೆಕ್ಟ್ 5x ಬರಿತೀನಿ. 5x ಕೊಟ್ಟರೆ ಎಷ್ಟಾಯ್ತು ನೋಡ್ರಿ, 180. ಅಂತಂದ್ರೆ ಎಕ್ಸ್ ಇಕ್ಕೊಟ್ಟು ಬಿಡಿಸ್ಕೋರಿ. ಸರಳ ಸಮೀಕರಣಗಳನ್ನ ಎಲ್ಲರೂ ಓದಿದ್ದಾರೆ 8ನೇ. 180 ಡಿವೈಡೆಡ್ ಬೈ ಏನು ಬರ್ತೀರಿ, 5 ಬರೀತೀರಿ. 5 3 15, 3 ಉಳಿತು 30 ಆತು. ಮುಂದೆ ಎಷ್ಟು ಬರೀತೀರಿ, 5 6 30 ಬರೀತೀರಿ. ಅಂದರೆ ಎಕ್ಸ್ is ಕೊಟ್ಟು ಎಷ್ಟು ಬಂತು, 36 ಬಂತು. ಇದರಲ್ಲಿ ದೊಡ್ಡ ಕೋನ ಕೇಳಿದಾರೆ ಅವರು. ದೊಡ್ಡ ಕೋನವು ಕೇಳಿದಾರೆ. ದೊಡ್ಡ ಕೋನ 2x ಆಗಕ್ಕೆ ಸಾಧ್ಯ ಇಲ್ಲ. ಎಕ್ಸ್ನ ಎರಡರಷ್ಟು ಆಗಂಗಿಲ್ಲ, ಎರಡು ಮೂರರಷ್ಟು ಐತಲ್ಲ, ಅದಾಗಬೇಕಲ್ಲ. ಅಂದ್ರೆ 3 ಗುಂಡ್ಲೆ 36, 36ಕ್ಕೆ ಮೂರ್ಲೆ ಗುಣಸ್ರಿ, ಎಷ್ಟು ಬರ್ತೈತೆ ಹೇಳ್ರಿ ಜರ. ಪಟ್ನ ಗುಣಸ್ರಿ, ಎಟ್ಟೊತ್ತದ ಹೇಳಕ್ಕ. ಹಿಂಗೆ ಹಿಂಗೆ ಬಂತ ಅಂತ ನೋಟಿಗೆ ಅಂದ್ರೆ ನೀವು ರಿಪ್ಲೈ ಮಾಡ್ಬೇಕ್ರಪ್ಪ. 108 ಡಿಗ್ರಿ. ತಿಳಿತೋ ಇಲ್ಲೋ? ತಿಳಿತಲ್ಲ ಎಲ್ಲರಿಗೂ? ಸರಿ, ಮುಂದಿನ ಒಂದು ಪ್ರಶ್ನೆಯನ್ನು ಗಮನಿಸೋಣ. ಆರನೇ ಪ್ರಶ್ನೆ ಏನಿದೆ ಅಂತ ನೋಡಿ. ಇದು ಕೂಡ ಒಂದು ಸುಲಭವಾಗಿರ್ತಕ್ಕಂಥ ಮತ್ತು ಪ್ರಮುಖವಾಗಿರ್ತಕ್ಕಂಥ ಪ್ರಶ್ನೆ ಇದೆ, ಇಂಟ್ರೆಸ್ಟಿಂಗ್ ಇದೆ, ಇಂಪಾರ್ಟೆಂಟು ಇದೆ. ನಿಮಗೊಂದು ರೂಲ್ ಏನಿಲ್ಲ ಗೊತ್ತಿರ್ಬೇಕಂದ್ರೆ, ಒಂದು ಸರಳ ರೇಖೆಯ ಮೇಲೆ ಒಂದು ಕಿರಣವು ನಿಂತಾಗ, ಒಂದು ಸರಳ ರೇಖೆಯ ಮೇಲೆ ಒಂದು ಕಿರಣವು ನಿಂತಾಗ ಉಂಟಾಗುವ ಪಾರ್ಶ್ವಕೋನಗಳ ಮೊತ್ತ ಎಕ್ಸ್ ಪ್ಲಸ್ ವೈ ಇದೆಷ್ಟು ಇರ್ತೈತಿ ಹೇಳ್ರಿ? ಕೋನ್ ಎಕ್ಸ್ ಪ್ಲಸ್ ಕೋನ್ ವೈ ಎರಡು ಕೂಡಿಸಿದ್ರೆ ಎಷ್ಟು ಇರ್ತೈತಿ? 180 ಡಿಗ್ರಿ ಇರ್ತೈತಿಲ್ಲ. ಇದೆಲ್ಲರಿಗೂ ಗೊತ್ತೈತಿ. ಒಂದು ಸರಳ ರೇಖೆಯ ಮೇಲೆ ಒಂದು ಕಿರಣವು ನಿಂತಾಗ ಉಂಟಾಗುವ ಪಾರ್ಶ್ವ ಕೋನಗಳ ಮೊತ್ತ ಎಷ್ಟಿರ್ತೈತಿ? 180 ಡಿಗ್ರಿ ಇರ್ತೈತಿ ಅನ್ನೋದನ್ನ ನೆನಪಿಸ್ಕೊಂಡ್ರಿ. ಈಗ ಇದನ್ನ ಅಪ್ಲೈ ಮಾಡೋದೈತಿ ಲೆಕ್ಕದಾಗ, ಮತ್ತೇನಿಲ್ಲ, ಬಿಡಿಸ್ಕೊತ ಹೋಗ್ರಿ ನನ್ನ ಜೊತೆ. AOB ಒಂದು ಸರಳ ರೇಖೆ, AOB ಏನೈತಿ? ಒಂದು ಸರಳ ರೇಖೆ ಐತಿ. AOC 3x plus 10 ಅದ, BOC ಎಷ್ಟದ? 4x minus 26 ಹಂಗ ಅದ. ಹಂಗಾದ್ರೆ BOC ಅಳತೆ ಏನು ಕೇಳ್ತಾನೆ, BOC ಅಳತೆ ಏನಂತ ಕೇಳ್ತಾ ಇದ್ದಾನ, ಅದನ್ನ ಲೆಕ್ಕಾಚಾರ ಮಾಡೋಣ. ಈಗ ಕೋನ್ AOC ಬರೀರಿ, ಕೋನ್ AOC ಬರಿಬೇಕೆಲ್ಲರೂ, ಪ್ಲಸ್ ಕೋನ್ BOC ಇವೆರಡು ಕೂಡಿಸಿದ್ರೆ ಎಷ್ಟು ಆಗಾಕತ್ತತಿ? ಎಷ್ಟು ಆಗಾಕತ್ತತಿ? 180 ಡಿಗ್ರಿ. ಏನು ಡೌಟ್ ಇಲ್ಲಲ್ಲ ಇದ್ರೊಳಗೆ? ಬರೀರಿ, ಎಲ್ಲರೂ ಬರೀರಿ. ಸರಿ, ಈಗ ನಾ ಏನು ಮಾಡ್ತೀನಿ, ಕೋನ್ AOC ಬೆಲೆ ಬರಿತೀನಿ. 3x plus 10 ಅಂತ ಕೊಟ್ಟಿದ್ದಾರೆ, ನಾ ಬರೆಯಕತ್ತಿಲ್ಲ. ಆಮೇಲೆ BOC ಅಂದ್ರೆ ಎಷ್ಟೋ ಕೊಟ್ಟಿದ್ದಾರೆ ನೋಡ್ರಿ, 4x minus 26 ಐತಿ. 4x minus 26 ಬರೀ, ಈಕ್ವಲ್ ಟು ಎಷ್ಟಪ್ಪ ಅಂದ್ರೆ 180 ಡಿಗ್ರಿ ಆಯ್ತು. ಈಗ 3x ಮತ್ತು 4x ಒಂದೇ ಸಜಾತೀಯ ಪದಗಳದಾವು, 7x ಆಯ್ತು. ಈ 26 16 ವಿರುದ್ಧ ಚಿಹ್ನೆ ಒಂದದವಲ್ಲ, ಹಂಗಾಗಿ ಕಳಿಬೇಕಾ? ಉಳಿತ ಎಷ್ಟು? 26 ಮತ್ತು 10, ಅವತ್ರ ಡಿಫ್ರೆನ್ಸ್ ಎಷ್ಟಾಯ್ತು? 16 ಆತೋ ಇಲ್ಲೋ? ದೊಡ್ಡ ಅಂಕಿ ಚಿಹ್ನೆ ಇಡಬೇಕು, ಮೈನಸ್ ಇಡಬೇಕು. ಈಕ್ವಲ್ ಟು ಎಷ್ಟಾಯ್ತು ನೋಡ್ರಿ? 180 ಡಿಗ್ರಿ ಆಯ್ತು. ಎಲ್ಲಾರು ತಪ್ಪರೆ ನೀವು ಹೇಳ್ರಿ. ಈಗ 7x equal to ಎಷ್ಟು ಆಕೈತೆ ನೋಡ್ರಿ, 180ಕ್ಕೆ 16 ಕೂಡಿಸ್ಬೇಕು ಕಳಿಬೇಕು? ಈ ಮೈನಸ್ 16 ಆ ಕಡೆ ಪಕ್ಷಾಂತರ ಮಾಡತ್ತೇನೆ ಅಂದ್ರೆ ಏನಾಗ್ತೈತಿ? ಪ್ಲಸ್ 16 ಆಕೈತಲ್ಲ. 16 ಮತ್ತು 80, 180 ಡಿಗ್ರಿ ಎರಡು ಕೂಡಿಸ್ರಿ, ಎಷ್ಟು ಬರ್ತೈತಿ ಹೇಳ್ರಿ? 196 ಬಂತ ಇಲ್ಲೋ? ಎಕ್ಸಕ್ಕೆ ಬಿಡಿಸ್ಕೊಂಬಿಡ್ರಿ, 196ಕ್ಕೆ ಏಳೇ ಭಾಗಿಸ್ರಿ ನೋಡ್ರಿ, 7 2 14, 7 1 7, ಇಲ್ಲಿ ನೋಡ್ರಿ 7 2 14, 19 ಐತಿ. ಉಳಿತು ಎಷ್ಟು? 19ರಾಗ 14 ಕಳೆರಿ, 5 ಉಳಿತು. ಮುಂದೆ ಲಾಸ್ಟ್ ಡಿಜಿಟ್ ಬಿಡಿ ಸ್ಥಾನದಾಗ ಎಟ್ಟೈತಿ? 6 ಐತಿ. 56 ಮತ್ತೆ ಎಷ್ಟು ಭಾಗ ಹೋಗತ್ತಿ? ಇದು ಮನಸ್ಸು ನಾವು 7 8 56. ನಿಮಗೆ ಒಂದು 20 25ರ ತನಕ ಮಗ್ಗಿ ಬರ್ಬೇಕು. ಪರ್ಫೆಕ್ಟ್ ಮಾಡ್ರಿ ಎಲ್ಲರೂ, ಟೇಬಲ್ ಸರಿಯಾಗಿ ಗಟ್ಟಿಯಾಗಿ ನೆನ್ಪಿಟ್ಕೊಳ್ರಿ. ಅಂದರೆ ಎಕ್ಸ್ is equal ಎಷ್ಟು ಬಂತು? 28 ಬಂತೋ ಇಲ್ಲೋ? ಎಕ್ಸ್ ಬೆಲೆ ಎಷ್ಟು? 28. ಅರ್ಥ ಆಯ್ತಾ ಎಲ್ಲರಿಗೂ?
ಮುಗ್ದಿಲ್ಲ ಲೆಕ್ಕ. ಏನು ಕೇಳಿದಾರೆ ಪ್ರಶ್ನೆ ನೋಡ್ರಿ, BOC ಅಳತೆ ಕೇಳ್ತಾರೆ. ಕೋನ್ BOC ಎಷ್ಟೈತೆ ನೋಡ್ರಿ. Cone BOC equal to 4x minus 26. 4x minus 26. X ಬೆಲೆ ಎಷ್ಟು ಬಂದೈತಿ ಈಗ? 28 ಬಂದೈತಿ. 28 ಹಾಕ್ರಿ. 28ಕ್ಕೆ 4ಲೆ ಗುಣಿಸ್ರಿ, ಪಟ್ನ ಗುಣಿಸ್ರಿ ಯಾರೇ ಹೇಳ್ರಿ. 4 8ಲೆ 32, 3 ಕೈಲ, 4 2ಲೆ 8 3, 8 3 ಎಷ್ಟು? ರೆಸ್ಪಾಂಡ್ ಮಾಡ್ಬೇಕು, ಪಟ್ನ ಪ್ರತಿಕ್ರಿಯಿಸ್ಬೇಕು. ನೀವು ಮಾತಾಡೋದನ್ನು ಕಲೀರಿ ಎಲ್ಲರೂ, ಅಲ್ಲಿ ತನಕ ಸುಧಾರಣೆ ಆಗೋದಿಲ್ಲ. ಬಾಯಿ ಮುಚ್ಕೊಂಡು ಗಪ್ಪ ಕುಂತ್ರೆ ಏನು ಗೊತ್ತಾಗೋದಿಲ್ಲ. ಹಾಂ, 8ಕ್ಕೆ 3 ಕುಡಿಸಿದ್ರೆ ಹೇಳಾಗ್ತಾ ಇರಲಿಲ್ಲ ಪಟ್ನ. ಎಷ್ಟು ಈಗ ಹೇಳ್ರಿ? 11 12, ಕೆಲವ್ರು 12 ಅನ್ನತ್ತಿರಲ್ಲ, 11 ಹೌದಿಲ್ಲ? ಹಾಂ, ಮತ್ತು 4 2ಲೆ 8 ಬರ್ಕೊಂಡೆ. 4 2ಲೆ 4 8ಲೆ 32, 3 ಕೈಲ ಐತಿ. 4 2ಲೆ 8 3 ಎಷ್ಟಾಯ್ತು? 11 ಆಯ್ತು. 112 ಬರ್ದೇನ. 26 ಕಳೀರಿ ಈಗ ಹೇಳ್ರಿ ಕರೆಕ್ಟ್. ಇವೆರಡು ಕಳೆದ್ರೆ ಡಿಫ್ರೆನ್ಸ್ ಎಷ್ಟು ಬರ್ತದೆ ಈಗ? 86. 86 ನಿಮ್ಗೆ ಎಷ್ಟನೇ ಆಪ್ಷನ್ದಾಗ ಐತಿ ಅದನ್ನು ನೋಡ್ಬೇಕಲ್ಲ. Cone BOC equal to 86 ಎಲ್ಲೈತಿ ನೋಡ್ರಿ, ಬಿದಾಗ ಐತಲ್ಲ. ಅಂದ್ರೆ ಸರಿಯಾಗಿರ್ತಕ್ಕಂಥ ಉತ್ತರ ಏನಾಯಿತು? ಬಿ ಅಂತಕ್ಕಂಥದ್ದನ್ನು ನಾವು ಗಮನಿಸ್ತೀವಿ. ಉತ್ತರ ಐತಿ ಅನ್ನೋದು ನಮ್ಗೆ ಗೊತ್ತಾಗ್ತದೆ. ಲೆಕ್ಕಾಚಾರಗಳ ಅರ್ಥ ಅರ್ಥ ಆದವಲ್ಲ? ಸರಿ, ಮುಂದಿನ ಒಂದು ಪ್ರಶ್ನೆ ನೋಡ್ರಿ. ಈ ಕೆಳಗಿನ ಹೇಳಿಕೆಗಳಲ್ಲಿ ಸರಿ ಅಲ್ಲದ ಹೇಳಿಕೆ ತಲೆಯಾಗ ತಗೋಬೇಕು, ಸರಿಯಾಗಿರ್ತಕ್ಕಂಥ ಹೇಳಿಕೆ ಅಲ್ಲ. ಏನ್ ಕೇಳಿದಾರ ಅವರು? ಸರಿ ಅಲ್ಲದ ಹೇಳಿಕೆ ಅಂತಕ್ಕಂಥದ್ದು ಇಲ್ಲಿ ಪ್ರಶ್ನೆ ಇದೆ. ಒಂದು ನಿರ್ದಿಷ್ಟ ಬಿಂದುವಿನ ಮೂಲಕ ಒಂದೇ ಒಂದು ಸರಳ ರೇಖೆಯನ್ನು ಎಳೆಯಬಹುದು. ಇಲ್ಲೊಂದು ನಿರ್ದಿಷ್ಟ ಬಿಂದು ತಗೋತೇನೆ ನಾ, ಇದ್ರ ಮುಖಾಂತರ ಇಲ್ಲೊಂದು ಹಿಂಗೆ ರೇಖೆ ಎಳಿತೀನಿ, ಹೌದಾ? ಇದ್ರ ಮುಖಾಂತರ ಒಂದ ಒಂದು ರೇಖೆ ಎಳ್ಯಾಕ ಬರ್ತೈತಿ ಅಂತ ಹೇಳ್ತಾನ ನಾವು. ಇದು ಸರಿ ಐತೆನಾ? ನನ್ನ ಪ್ರಕಾರ ತಪ್ಪು. ಯಾಕಂದ್ರೆ ಇನ್ನೊಂದು ರೇಖೆ ಹೇಳೋದ್ ನೋಡ್ರಿ, ಇನ್ನೊಂದು ರೇಖೆನೂ ಹೋದ ಮುಖಾಂತರ ಎಳಿಬೋದಾ ಇಲ್ಲ ಇಲ್ಲಿ? ಅಂದ್ರೆ ಒಂದು ಬಿಂದುವಿನ ಮುಖಾಂತರ ಎಷ್ಟು ಸರಳ ರೇಖೆ ಎಳಿಬೋದು ನೀವು? ಅಪರಿಮಿತ ಸರಳ ರೇಖೆಯನ್ನು ಎಳಿಬೋದು. ಅಂದ್ರೆ ಇದ ಉತ್ತರ ಆಗಂಗಿಲ್ಲ, ಸರಿ ಅಲ್ಲಿದ. ಇಲ್ಲೇನು ಹೇಳತ್ತಾರಲ್ಲ ಇದು ಸರಿ ಅಲ್ಲ. ಒಂದು ನಿರ್ದಿಷ್ಟ ಬಿಂದುವಿನ ಮೂಲಕ ಒಂದೇ ಒಂದು ಸರಳ ರೇಖೆಯನ್ನು ಎಳೆಯಬಹುದು ಅಂತನವ. ಒಂದ ಒಂದು ಅಲ್ರಿಪ್ಪ, ಎಷ್ಟು ಎಳಿಬೋದು? ಭಾಳಷ್ಟು ಅಪರಿಮಿತ ಎಳಿಬೋದು ಅಂತಂದ್ಮೇಲೆ ಈ ಹೇಳಿಕೆ ಏನಾಯ್ತು ನಮಗ? ತಪ್ಪಾಗಿರ್ತಕ್ಕಂಥ ಹೇಳಿಕೆ ಆಗ್ತದ. ಆದ್ರೆ ಈ ಪ್ರಶ್ನೆಗೆ, ಈ ಬಹು ಆಯ್ಕೆಗೆ ಸರಿಯಾದ ಉತ್ತರ ಯಾವ್ದಾಗ್ತದ? ಎ ಆಗ್ತದ ಅಂತಕ್ಕಂಥದ್ದು. ನೀವು ಹಿಂಗೆ ಮಾರ್ಕ್ ಮಾಡಿ ಬಿಡಬಾರ್ದು, ಬರಿಬೇಕು ಇದನ್ನ. ಇಲ್ಲ ನಾನು ಅದು ಲೆಂಗ್ದಿ ಹೇಳಿಕೆ ಇರೋದ್ರಿಂದ ಬರೀಲಿಲ್ಲ. ಪರೀಕ್ಷೆಯಲ್ಲಿ ಏನು ಮಾಡ್ಬೇಕಂದ್ರೆ ಆಯ್ಕೆಯನ್ನ ಆಪ್ಷನ್ ಬರೆದು ಉತ್ತರವನ್ನ ಬರಿಬೇಕು. ಮುಂದಿನ ಒಂದು ಪ್ರಶ್ನೆಗೆ ಸಾಕ್ತೇನೆ, ಗಮನಿಸ್ರಿ ಎಲ್ಲರೂ. ನೋಡ್ರಿ, ಸಮಾಂತರ ಸರಳ ರೇಖೆಗಳಿಗೆ ಸಂಬಂಧಪಟ್ಟಂಗೆ ಒಂದಿಷ್ಟು ಲಕ್ಷಣಗಳು ಬರ್ತಾವೆ. ಅನುರೂಪ ಕೋನಗಳಿರ್ಬೋದು, ಪರ್ಯಾಯ ಕೋನಗಳಿರ್ಬೋದು, ಅಂತರ್ಕೋನಗಳಿರ್ಬೋದು. ಇವು ಮಾಹಿತಿ ಕರೆಕ್ಟ್ ನೆನ್ಪಿಟ್ಕೊಂಡಿದ್ರಿ ಅಂದ್ರೆ ನಿಮಗೇನಾಗ್ತದೆ ಅಂದ್ರೆ ಈ ಪ್ರಕಾರದ ಲೆಕ್ಕಗಳನ್ನು ಮಾಡಲಿಕ್ಕೆ ಸರಳ ಆಗ್ತದೆ. ಕೊಟ್ಟಿರುವ ಚಿತ್ರದಲ್ಲಿ ಎಕ್ಸನ ಅಳತೆ ಅಂತ ಕೇಳಿದೆ. ಈ ಎಕ್ಸ್ ಎಲ್ಲಿ ಐತಿಲ್ಲ, ಇದಕ್ಕೆ ನೋಡ್ರಿ ಹೊಂದುವಂಗ ನಾ ಅನುರೂಪ ಕೋನವನ್ನು ಗುರುತಿಸ್ಕೋತೀನಿ. ಇಲ್ಲೇ ನಾವು ನೋಡ್ರಿ ಗುರುತು ಮಾಡತ್ತೀನಿ. ಇದು ನಮಗೆ ವಾಯ್ ಏನಾಕೈತಿ ನೋಡ್ರಿ, ಅನುರೂಪ ಕೋನ ಆಕತಿಲ್ಲ ನಮಗೆ. ಎಕ್ಸ ಮತ್ತು ವಾಯ ಎರಡು ಹೆಂಗಿರ್ತಾವು, ಅವಕ್ಕೇನು ಸಂಬಂಧ ಐತಿ? ಅನುರೂಪ ಕೋನಗಳ ಜೋಡಿಗಳು ಯಾವಾಗಲೂ ಯಾವಾಗಲೂ ಮಾತನಾಡ್ರಿ ಏನಾಗಿರ್ತಾವ? ತಪ್ಪು ತಪ್ಪು. ಅವು ಎರಡು ಕೂಡಿಸಿದ್ರ 180 ಡಿಗ್ರಿ ಹೇಳತ್ತೀರಿ, ಅದು ತಪ್ಪ. ಅನುರೂಪ ಕೋನಗಳ ಜೋಡಿಗಳು ಯಾವಾಗಲೂ ಏನಾಗಿರ್ತಾವು? ಯಾರು ಹೇಳ್ತೀರಿ? ಅನುರೂಪ ಕೋನಗಳ ಜೋಡಿಗಳು ಏನಾಗಿರ್ತಾವ? ಸ್ವರೂಪ ಸಮನಾಗಿರ್ತಾವ ನೋಡ್ರಿ. ಹಂಗ ಸುಮ್ಮನೆ ನಿಮಗೆ ಒಂದು ಮಾಹಿತಿ ಕೊಡ್ತೀನಿ. ಇದು ಒಂದು, ಇದು ಎರಡು, ಎರಡು ರೇಖೆಗಳದಾವ ಎಲ್ಲ ಎಮ್ಮ. ಇದು ಹಿಂಗೆ ಛೇದಿಸೈತಿ. 1 2 3 4 5 6 7 8. ಬರೀ ಅನುರೂಪ ಕೋನಗಳಟ್ಟ ಹೇಳ್ತೀನಿ, ಇಲ್ಲಿ ಸಂದರ್ಭ ಬಂದೈತಿ ಅದನ್ನಟ್ಟ ಹೇಳ್ತೀನಿ ನೋಡಿ, ಲಕ್ಷ ಕೊಡ್ರಿ. ಈ 3 8 ಒಂದು ಜೊತೆ ಅನುರೂಪ ಕೋನ, ಹೌದಾ? ಈ 2 6 ಇದು ಒಂದು ಜೊತೆ ಅನುರೂಪ ಕೋನಗಳನ್ನ ಅಲ್ಲಿ ಅನುರೂಪ ನೋಡ್ರಿ, ಅಲ್ಲೇ ಅದ ಸ್ಥಾನದೊಳಗದಾವ. ಇಲ್ಲಿ 1 5 ಇದು ಅನುರೂಪ ಕೋನಗಳ ಜೊತೆ, ಮತ್ತು 4 7 ಇದು ಕೂಡ ಏನು ಹೇಳ್ರಿ, ಅನುರೂಪ ಕೋನಗಳ ಜೊತೆ. ನಿಮಗೆ ಇಲ್ಲಿ ಎಷ್ಟು ಜೊತೆ ಬಂದು ನೋಡ್ರಿ, 1 2 3 4, ಎರಡು ಜೊತೆ ನೋಡ್ರಿ ಅನುರೂಪ ಕೋನಗಳ ಜೊತೆ ಟೋಟಲ್ ಎಷ್ಟು? 4 ಜೊತೆ ಅನುರೂಪ ಕೋನಗಳು ಬರ್ತಾವೆ. 4 ಒಂದಕ್ಕೊಂದು ಹೆಂಗಿರ್ತಾವು? ಸಮ ಇರ್ತಾವ ಅಂತಕ್ಕಂಥದ್ದನ್ನು ನೀವು ಗಮನಿಸಬೇಕು. ಸರಿ, ಇಷ್ಟು ಮಾಹಿತಿ ತಿಳ್ಕೊಂಡ್ರಿ ಅಂತ ಅನ್ಕೋತೀನಿ ನಾನು. ಈಗ ಲೆಕ್ಕಾಚಾರಕ್ಕೆ ಸಾಕ್ತೀನಿ ನೋಡಿ. ನೋಡ್ರಿ, ನನಗೆ ಇಲ್ಲಿ ಎಕ್ಸ್ಗೆ ಅನುರೂಪ ಆತಿದು, ಇದು ವಾಯ್ ಬರ್ಕೋತೀನಿ. ಆದ್ರೆ ಈ ಡೈಗ್ರಾಮ್ ನೋಡ್ರಿ, ವಾಯ ಮತ್ತು 62 ಕೂಡಿಸಿದ್ರೆ ಎಷ್ಟಿರಬೇಕು? ವಾಯ್ ಪ್ಲಸ್ 60 ಇವೆರಡು ಕೂಡಿಸಿದ್ರೆ ಎಷ್ಟಿರಬೇಕು? 180 ಇರ್ಬೇಕಿಲ್ಲ? ಇದ್ರಾಗ ಏನು ಡೌಟ್ ಐತಿ? ಹಿಂಗಿದು ಸರಳ ರೇಖೆ ಐತಿ, ಇದು ಛೇದಕ ರೇಖೆ ಐತಿ. ಒಂದು ಸರಳ ರೇಖೆಯ ಮೇಲೆ ಒಂದು ಕಿರಣವು ನಿಂತಾಗ ಉಂಟಾಗುವ ಪಾರ್ಶ್ವಕೋನಗಳ ಮೊತ್ತ ಎಷ್ಟು? 180 ಡಿಗ್ರಿ. ಅದಕ್ಕೋಸ್ಕರ ವಾಯ ಮತ್ತು 62 ಕೂಡಿಸಿದ್ರೆ 180 ಇರಬೇಕು. ಅಂದ್ರೆ ವಾಯ್ ಎಷ್ಟಿರಬೇಕು? 180 ಮೈನಸ್ ಎಷ್ಟಿರಬೇಕು? 60 ಇರಬೇಕು. ಅಂದ್ರೆ ವಾಯ್ ಈಕ್ವಲ್ ಟು ಬರ್ಕೋರಿ, 180 ಮೈನಸ್ 60 ಅಂದ್ರೆ ಎಷ್ಟಾಯ್ತು? 120 ಆಯ್ತು. ವಾಯ್ದ ಬೆಲೆ 120 ಬತ್ತು. ವಾಯ್ ಎದಕ್ಕೆ ಸಮ ಇರ್ತೈತೆ ಅಂತ ಹೇಳಿದಿನ ನಾ. ಆದರೆ ಎಕ್ಸ್ ಎದಕ್ಕೆ ಸಮ ಐತಿ? ವಾಯ್ ಸಮ ಐತಿ. ಅನುರೂಪ ಕೋನಗಳ ಜೋಡಿಗಳು ಹೆಂಗಿರ್ತವೆ? ಯಾವತ್ತು ಸಮನಾಗಿರ್ತಾವ. ನನ್ನ ಜೊತೆ ಬರಿತಾ ಇಲ್ಲ ಕೆಲವರು, ಬರ್ಕೊಂತ ಹೋಗ್ಬೇಕಾ. ಎಕ್ಸ್ ಈಕ್ವಲ್ ಟು ವಾಯ್, ವಾಯ್ದ ಬೆಲೆ ಎಷ್ಟು ಬಂದೈತಿ? 120 ಹಾಕ್ರಿ. ಅಂದ್ರೆ ಎಕ್ಸ್ದ ಬೆಲೆ ಎಷ್ಟಾಯ್ತು? 120 ಡಿಗ್ರಿ ಆಯ್ತು. ಪ್ರಶ್ನೆ ಕೇಳಿದ್ದು ಎಕ್ಸ್ನ ಬೆಲೆ. ಇಲ್ಲಿ ನಿಮ್ಗೆ ಸೀದಾಗ ಉತ್ತರ ಐತಿ, ಸಿ ಬರೆದು ಬಿಡ್ತೀನಿ ನಾ ಇಲ್ಲಿ. ತಿಳಿತ ಲೆಕ್ಕಾಚಾರ ಎಲ್ಲರಿಗೂ?